ಈ ದಿನದ ದೇವೆರ ವಾಕ್ಯದ ಪಾತೆರೊಳು ಆಯ ಮಲ್ತಿ ಕಾರ್ನಿಕೊಲು, ಆಯ ಮಾಮಲ್ಲ ಕಾರ್ಯೊಳು, ಆಯ ಬಾಯಿಡ್ದು ಬತ್ತಿ ನ್ಯಾಯ ನಿಘಂಟುಲೇನು ಮಾತೇನು ನೆಂಪು ಮಲ್ತೊನ್ಲೆ. ಕೀರ್ತನೆಳು 105:6. ಮೋಕೆದ ದೇವಜನಕುಲೆ, ದೇವೆರು ನಮ್ಮ ಜೀವನೊಳೆಡು ಮಲ್ದಿನ ಮಾಮಲ್ಲ ಕಾರ್ಯೊಳು, ಆಶೀರ್ವಾದಳು ಉಂದಿನ ಮಾತ ಎನ್ನುನಗ ಅಚ್ಚರಿ ಆಪುಂಡು. ನಮ್ಮ ದಿನನಿತ್ಯದ ಜೀವನೊಳೆಡು ಕೊರತೆಳೆನ್ ಎನ್ನುವ ಕರ್ತವೆ 10 ಕುಷ್ಠ ಸೀಕುದಾಕ್ಲೇನು ಗುಣಮಲ್ತಿನ ಸಮಯೊಳೆಡು ಐಟು ಒರಿ ಮಾತ್ರ ಕರ್ತವ ಕೈತಲು ಪಿರಬತ್ತದು ಅಡ್ಡಬುರಿ. ಆಯೆ ಉರಿದಿನ ಒರ್ಮ ಜನ ಒಲ್ಪ ಪಂಡು ಪ್ರಶ್ನೆ ಮಲ್ತೇರು. ನಮ್ಮ ಆಯನ ಮೈಮೆಗಾದು ಸ್ತುತಿ ಯಜ್ಞನು ಸಮರ್ಪಣೆ ಮಲ್ಪುನಗ ಆಯ ನಮನು ಪ್ರಸನ್ನ ತೆಳೆಡು ಜಿಂಜಾವೆ.